ಅಲ್ಲೆಲ್ಲೋ ಜೈಲಲ್ಲಿ ಫೋನ್ ಎತ್ಕೊಂಡ್ರೆ ಕಾಂಗ್ರೆಸ್ ಸರ್ಕಾರದ ಪ್ರಾಬ್ಲಮ್ ಅಂತೆ. ಅಲ್ಲಿ ಡೆಲ್ಲಿಯಲ್ಲಿ ಏನಾದರೂ ಬಾಂಬ್ ಬ್ಲಾಸ್ಟ್ ಆದರೆ ಪಾಪ ಬಿಜೆಪಿಯವರು ಅಮಾಯಕರಂತೆ. ಬಿಜೆಪಿ ನೈತಿಕ ಹೊಣೆ ಹೊರಬೇಕು. ನೈತಿಕತೆ ಇದ್ರೆ ಪ್ರಧಾನಿಗಳು, ಗೃಹ ಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಕೇಂದ್ರದ ಬಿಜೆಪಿ ವೈಫಲ್ಯವಾಗಿದೆ. ಬಿಜೆಪಿಯ ಇಂಟೆಲಿಜೆನ್ಸ್ ಫೇಲ್ ಆಗಿದೆ. ರಾ ಅವ್ರ ಕೈಯಲ್ಲಿತ್ತು, ಫೇಲ್ ಆಗಿದೆ. ಇಂಟೆಲಿಜೆನ್ಸ್ ಬ್ಯೂರೋ ಫೇಲ್ ಆಗಿದೆ. ರೆಡ್ ಫೋರ್ಟ್ ಹತ್ರ ಪ್ರಧಾನಿಗಳು ಪ್ರತಿದಿನ ನಡೆಯುವಂತಹ, ಓಡಾಡುವಂತಹ, ರಾಷ್ಟ್ರಪತಿಗಳು ಓಡಾಡುವಂತಹ ಜಾಗದಲ್ಲಿ ಬ್ಲಾಸ್ಟ್ ಆಗಿದೆ ಅಂದ್ರೆ ಇದು ಕೇಂದ್ರದ ಬಿಜೆಪಿಯ ವೈಫಲ್ಯ. ಅಲ್ಲೆಲ್ಲೋ ಜೈಲಲ್ಲಿ ಫೋನ್ ಎತ್ಕೊಂಡ್ರೆ ಕಾಂಗ್ರೆಸ್ ಸರ್ಕಾರದ ಪ್ರಾಬ್ಲಮ್ ಅಂತೆ. ಅಲ್ಲಿ ಡೆಲ್ಲಿಯಲ್ಲಿ ಏನಾದರೂ ಬಾಂಬ್ ಬ್ಲಾಸ್ಟ್ ಆದ್ರೆ ಪಾಪ ಬಿಜೆಪಿಯವರು ಅಮಾಯಕರಂತೆ. ಬಿಜೆಪಿ ನೈತಿಕ ಹೊಣೆ ಹೊರಬೇಕು. ನೈತಿಕತೆ ಇದ್ರೆ ಪ್ರಧಾನಿಗಳು, ಗೃಹ ಮಂತ್ರಿಗಳು ರಾಜೀನಾಮೆ ಕೊಡಬೇಕು.
ಅಂದರೆ ಎಷ್ಟು ಸಾವಾಗಿದೆ?
ಹತ್ತಕ್ಕೂ ಹೆಚ್ಚು ಜನ ಸಾವಾಗಿದೆ. ಮೂವತ್ತು ಜನರ ಕಂಡೀಷನ್ ಕ್ರಿಟಿಕಲ್ ಆಗಿದೆ ಅಂತ ನಾನು ಲಾಸ್ಟ್ ಅಪ್ಡೇಟ್ ನೋಡಿದ್ದು. ಇದು ಇಂಟರ್ನಲ್ ಕೇಂದ್ರದ ಬಿಜೆಪಿ ವೈಫಲ್ಯವಾಗಿದೆ. ಬಿಜೆಪಿಯ ಇಂಟೆಲಿಜೆನ್ಸ್ ಫೇಲ್ ಆಗಿದೆ. ರಾ ಅವ್ರ ಕೈಯಲ್ಲಿತ್ತು, ಫೇಲ್ ಆಗಿದೆ. ಇಂಟೆಲಿಜೆನ್ಸ್ ಬ್ಯೂರೋ ಫೇಲ್ ಆಗಿದೆ. ರೆಡ್ ಫೋರ್ಟ್ ಹತ್ರ ಪ್ರಧಾನಿಗಳು ಪ್ರತಿದಿನ ನಡೆಯುವಂತಹ, ಓಡಾಡುವಂತಹ, ರಾಷ್ಟ್ರಪತಿಗಳು ಓಡಾಡುವಂತಹ ಜಾಗದಲ್ಲಿ ಬ್ಲಾಸ್ಟ್ ಆಗಿದೆ ಅಂದ್ರೆ ಇದು ಕೇಂದ್ರದ ಬಿಜೆಪಿಯ ವೈಫಲ್ಯ. ಅಲ್ಲೆಲ್ಲೋ ಜೈಲಲ್ಲಿ ಫೋನ್ ಎತ್ಕೊಂಡ್ರೆ ಕಾಂಗ್ರೆಸ್ ಸರ್ಕಾರದ ಪ್ರಾಬ್ಲಮ್ ಅಂತೆ. ಅಲ್ಲಿ ಡೆಲ್ಲಿಯಲ್ಲಿ ಏನಾದರೂ ಬಾಂಬ್ ಬ್ಲಾಸ್ಟ್ ಆದರೆ ಪಾಪ ಬಿಜೆಪಿಯವರು ಅಮಾಯಕರಂತೆ. ಬಿಜೆಪಿ ನೈತಿಕ ಹೊಣೆ ಹೊರಬೇಕು. ನೈತಿಕತೆ ಇದ್ರೆ ಪ್ರಧಾನಿಗಳು, ಗೃಹ ಮಂತ್ರಿಗಳು ರಾಜೀನಾಮೆ ಕೊಡಬೇಕು.
ಅಂದರೆ ಎಷ್ಟು ಸಾವಾಗಿದೆ?
ಹತ್ತಕ್ಕೂ ಹೆಚ್ಚು ಜನ ಸಾವಾಗಿದೆ. ಮೂವತ್ತು ಜನರ ಕಂಡೀಷನ್ ಕ್ರಿಟಿಕಲ್ ಆಗಿದೆ ಅಂತ ನಾನು ಲಾಸ್ಟ್ ಅಪ್ಡೇಟ್ ನೋಡಿದ್ದು. ಇದು ಇಂಟರ್ನಲ್ ಸೆಕ್ಯೂರಿಟಿಗೆ ಬಹಳ ದೊಡ್ಡ ಹೊಡೆತ.